Hi, welcome back to my YouTube channel. ನಾನು Gayichethu. So ಇವಾಗ ಮತ್ತೆ ಲಗೇಜ್ ಪ್ಯಾಕ್ ಮಾಡ್ತಾ ಇದ್ದೀವಿ. ಅಲ್ಲಿಗೆ ಹೋಗ್ತಾ ಇದ್ದೀವಿ ಚಿರು ನಾವು. ಹಾಂ, ಟ್ರೈನಲ್ಲಿ ಎಲ್ಲಿಗೆ ಹೋಗ್ತೀವಿ ನಾವು? ಟ್ರೈನಲ್ಲಿ ನಾವು ಭದ್ರಾವತಿಗೆ ಹೋಗ್ತೀವಿ ಅಲ್ಲಮ್ಮ. ಸೊ ಇವಾಗ ಇವತ್ತು ನಾವು ಭದ್ರಾವತಿಗೆ ಮೂರುವರೆಗೆ ಟ್ರೈನ್ ಇದೆ, ಸೊ ಹೋಗಬೇಕು. ಇಲ್ಲಿಂದ ಹಸ್ಬೆಂಡ್ ನಮ್ಮನ್ನು ಅಮ್ಮ ಮನೆಗೆ ಕರ್ಕೊಂಡೋಗಿ ಬಿಡ್ತಾರೆ. ಅಲ್ಲಿಂದ ತಮ್ಮ ನಮ್ಮನ್ನು ಭದ್ರಾವತಿವರೆಗೂ ಬಿಟ್ಬಿಟ್ಟು ಅವರು ವಾಪಸ್ ಬರ್ತಾರೆ. ಸೊ ನೋಡೋಣ ಬನ್ನಿ ಹೇಗೆ ಹೋಗುತ್ತೆ ಈ ಡೇ ಅಂತ. ಪ್ರೆಗ್ನೆನ್ಸಿಯಲ್ಲಿ ಜರ್ನಿ ಮಾಡೋದು ಸ್ವಲ್ಪ ಖುಷಿಯಾಗಿದೆ. ಪಾಪ ಹಸ್ಬೆಂಡ್ನ ಬಿಟ್ಟು ಹೋಗಬೇಕು, ನಾನು ಪಾಪ ಇಬ್ಬರೇ ಹೋಗೋದು, ಅವ್ರು ಇಲ್ಲೇ ಇರ್ತಾರೆ. ಸೊ ನೋಡೋಣ ಬನ್ನಿ ಹೋಗೋಣ. ಸೊ ಆಲ್ಮೋಸ್ಟ್ ಬ್ಯಾಗೆಲ್ಲ ಪ್ಯಾಕ್ ಮಾಡಿದ್ದೀನಿ, ಅದನ್ನೆಲ್ಲ ಏನು ವೀಡಿಯೋ ಮಾಡೋಕ್ಕೋಗಿಲ್ಲ. ಆ್ಯಂಡ್ ಇಲ್ಲಿ ಚಾರ್ಜರು ಅದು ಇದು ಇಟ್ಕೊಂಡಿದ್ದೀನಿ. ಈ ಬ್ಯಾಗಲ್ಲಿ ಫುಲ್ಲು ನಮ್ಮ ಪಾಪದು ಸ್ನ್ಯಾಕ್ಸು, ವಾಟ್ರ್ ಬಾಟ್ಲು ಬರೀ ಅದಿದೆ. ಸೊ ಅಷ್ಟೇ, ಇವಾಗ ಪ್ಯಾಕ್ ಮಾಡಿಕೊಂಡು ಹೊರಡೋದಲ್ಲಮ್ಮ. ಬಾಯ್ ಮಾಡಿಬಿಡು. ಬಾಯ್. ಟ್ರೈನ್ ಹೇಗಿರೋದು ತ್ರೀ ತರ್ಟಿಗಲ್ವ, ಸೊ ಹಾಗಾಗಿ ಹಸ್ಬೆಂಡು ಹೇಗಿದ್ರು ವರ್ಕಿಗೆ ಹೋಗ್ತಾರೆ, ಆನ್ the ವೇಲಿ ನಮ್ಮನ್ನು ಅಮ್ಮ ಮನೆಗೆ ಡ್ರಾಪ್ ಮಾಡಿಬಿಟ್ಟು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಹೋದ್ವಿ. ಆ್ಯಂಡ್ ಕೆಲವೊಂದು ಐಟಮ್ಸ್ ಎಲ್ಲ ಇಸ್ಕೋಬೇಕಾಗಿತ್ತು, ಸೊ ಹಾಗಾಗಿ ಫ್ಯಾನ್ಸಿ ಸ್ಟೋರ್ಗೆ ಹೋಗಿದ್ವಿ.
ಆಟ ಮಾಡು.
ಆಟಮ್ಮ ಆಮೇಲೆ ಇಸ್ಕೊಳ್ಳೋಣ, ನಾನು ನಾನು ನೀನು ಬಂದು ಆಮೇಲೆ ಇಸ್ಕೊಳ್ಳೋಣ. ಆ್ಯಂಡ್ ಫೈನಲಿ ಇವಾಗ ನಾವು ಅಮ್ಮ ಮನೆಗೆ ಬಂದ್ವಿ. ಊರಿಗೆ ಹೋಗ್ತಾ ಇದ್ದೀವಿ ಅನ್ನೋ ಖುಷಿ, ಬಟ್ ಹಸ್ಬೆಂಡ್ನ ಬಿಟ್ಟು ಹೋಗ್ಬೇಕಲ್ಲ ಅನ್ನೋ ಬೇಜಾರು. ಆ್ಯಂಡ್ ನಮ್ಮ ಪಾಪಗೆ ಅದೇನಿಲ್ಲ, ಯಾರು ಎಲ್ಲಿಗೆ ಹೋಗ್ತಾರೋ ಅವ್ರ ಜೊತೆ ಹೋದರೆ ಫುಲ್ ಖುಷಿಯಾಗಿರ್ತಾರೆ. ನೋಡಿ ಬರ್ತಿದ್ದಂಗೆ ನಮ್ಮಮ್ಮನ ನೋಡಿಬಿಟ್ಟು ಫುಲ್ ಖುಷಿಯಾಗಿ ಹೋಗ್ಬಿಟ್ರು. ಅವರಿಬ್ಬರು ಏನು ಮುದ್ದು ಮಾಡ್ಕೊತಾ ಇದ್ದರು. ಆ್ಯಂಡ್ ಹಸ್ಬೆಂಡ್ ಕೂಡ ಕೆಲ್ಸಕ್ಕೆ ಹೋಗಬೇಕು ಅಂತ ಹೇಳ್ತಾ ಇದ್ದರು. ಸೊ ಹಾಗಾಗಿ ಅವ್ರಿಗೆ ಮಿಸ್ ಮಾಡ್ಕೊತಾನಲ್ಲ ಮತ್ತೆ ಒಂದು ವಾರ ಅವನು, ಮತ್ತು ಅವರು ಕೂಡ ಮಿಸ್ ಮಾಡ್ಕೊತಾರೆ. ಸೊ ಹಾಗಾಗಿ ಇಬ್ಬರು ಫುಲ್ಲು ಲವ್ನ ಎಕ್ಸ್ಚೇಂಜ್ ಮಾಡ್ಕೊತಾ ಇದ್ದರು. ನಾನು ಕೂಡ ಫಸ್ಟ್ ಟೈಮ್ ಅವರು ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಅವ್ರನ್ನ ಬಿಟ್ಟಿರೋದು ಫಸ್ಟ್ ಟೈಮು. ಅಂದರೆ ಅಮ್ಮ ಮನೆಗೆಲ್ಲ ಹೋಗ್ತಾ ಇದ್ದೆ, but two days three days ಅಷ್ಟೇ. ಅಂದರೆ ಈ ಪ್ರೆಗ್ನೆನ್ಸಿಯಲ್ಲಂತೂ ಅವ್ರನ್ನ ಬಿಟ್ಟೇ ಇಲ್ಲ ನಾನು, ಎಲ್ಲೋ ಒಂದು ಎರಡು ದಿನ ಅಷ್ಟೇ. ಬಟ್ ಇವಾಗ ಒಂದು ವಾರ ಅನ್ನೋದು ನನಗೂ ಬೇಜಾರು, ಅವ್ರಿಗೂ ಬೇಜಾರು, ಬಟ್ ಇಬ್ಬರೂ ತೋರಿಸ್ಕೊಳ್ಳೋಂಗಿಲ್ಲ. ಸೊ ಹಾಗಾಗಿ ಅವರು ಕೂಡ ಹಸ್ಬೆಂಡ್ ಕೂಡ ಇವಾಗ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಆ್ಯಂಡ್ ನಮ್ಮ ಪಾಪು ನೋಡಿ, ಅಂದರೆ ನಮ್ಮ ಮನೆ ಗಿಡದಲ್ಲಿ ರೋಸ್ ಬಿಟ್ಟಿತ್ತು, ಅದನ್ನು ತೊಗೊಂಡು ಬಂದಿದ್ದೆ. ಅದನ್ನು ತೊಗೊಂಡೋಗಿ ಅವ್ರ ಅಮ್ಮಮ್ಮನ ಕೈಯಲ್ಲಿ ಕೊಡ್ತಾಯಿದ್ರು. ಆ್ಯಂಡ್ ಅಮ್ಮ ಮಧ್ಯಾಹ್ನಕ್ಕೆ ನನಗೆ ತರಕಾರಿ ಸಾಂಬಾರು ಮತ್ತು ರೈಸು ದೋಸೆ ಎಲ್ಲ ಮಾಡಿದರು. ತಿಂತಾ ಇದ್ವಿ ನಾವು. ಅವನು ನೋಡಿ ಕುತ್ಕೊಂಡು ಏನು ಕೆಲಸ ಮಾಡ್ತಾ ಇದ್ದಾನೆ ಅಡುಗೆ ಮನೆಯಲ್ಲಿ
ಮಾಡ್ತಾ ಇದ್ದಾರೆ ಅಮ್ಮಮ್ಮ ಮೊಟ್ಟೆ ದೋಸೆ.
ನಿನಗದು ನಂಕ ಬಿಸಿನಾ? ಇರಲಿ ಪರವಾಗಿಲ್ಲ, ನಾನು ತಿಂತೀನಿ. ಅದು ಹಾಂ ನಂಗೆ ಬೇಡ.
ಊಟ ಎಲ್ಲ ಮಾಡಿಬಿಟ್ಟು ಅಷ್ಟೊತ್ತಿಗೆ ತಮ್ಮ ಬಂದು ರೆಡಿ ಆದರು. ಟೈಮ್ ಕೂಡ ಆಗಿತ್ತು ಹೊರಡೋಕ್ಕೆ. ಮತ್ತು ಇಲ್ಲಿಂದ ಯಶವಂತಪುರಕ್ಕೆ ಹೋಗಬೇಕು ನಾವು ರೈಲ್ವೆ ಸ್ಟೇಷನ್ಗೆ. ಸೊ ಹಾಗಾಗಿ ಹೋಗೋ ದಾರಿಯಲ್ಲಿ ಈ ಥರ ಸ್ನ್ಯಾಕ್ಸ್ ಎಲ್ಲ ಇತ್ತು, ನಮ್ಮೂರಲ್ಲೇ ಇದೆ. ಅಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಡ್ವಿ ನಾವು. ಚೆನ್ನಾಗಿದೆ, ಏನೇ ತೊಗೊಂಡ್ರು ಇಲ್ಲಿ ಚೆನ್ನಾಗಿತ್ತು, ಹಳೇ ನೆನಪುಗಳು. ಸೊ ಹಾಗಾಗಿ ನನ್ನ ತಮ್ಮ ಎಲ್ಲ ಒಂದೊಂದು ಎತ್ಕೊತಾ ಇದ್ದ. ಸೊ ಎಲ್ಲ ಎತ್ಕೊಂಡು ಇವಾಗ ಹೊರಡಬೇಕು ರೈಲ್ವೆ ಸ್ಟೇಷನ್ಗೆ. ಇಲ್ಲಿಂದ ನಾವು ಗಾಡಿಯಲ್ಲಿ ಹೋಗ್ತಾ ಇದ್ವಿ. ಗಾಡಿನ ಅಲ್ಲಿ ರೈಲ್ವೆ ಸ್ಟೇಷನಲ್ಲಿ ಹಾಕ್ತಾರೆ ತಮ್ಮ. ಸೊ ಹಾಗಾಗಿ ಪಾಪನೂ ಕೂಡ ಹೋಗೋ ದಾರಿಯಲ್ಲಿ ಗಾಳಿ ಬೀಸ್ತಾಯಿತ್ತು ಅಂತ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದ. ಆ್ಯಂಡ್ ಇವಾಗ ಬಂದು ರೈಲ್ವೆ ಸ್ಟೇಷನಲ್ಲಿ ಗಾಡಿ ಹಾಕಿದ್ವಿ. ಇನ್ನೂ ಟೈಮ್ ಇತ್ತು, ಸೊ ಹಾಗಾಗಿ ನಿಧಾನಕ್ಕೆ ಹೋದ್ವಿ, because ಬೇಗ ಬೇಗ ಹೋಗೋಕ್ಕೂ ಆಗಲ್ಲ, ಅದಕ್ಕೆ ಸ್ವಲ್ಪ ಮುಂಚೆನೇ ಬಂದಿದ್ವಿ. ಏನೋ ಗೊತ್ತಿಲ್ಲ, ತುಂಬ ದಿನ ಆಗಿತ್ತು, ವರ್ಷಾನುಗಟ್ಟಲೆ ಆಗಿತ್ತು ನಾನು ಊರಿಗೆ ಹೋಗಿ, ಭದ್ರಾವತಿಗೆ ಹೋಗಿ. ಅದು ನಾನು ಹುಟ್ಟಿ ಬೆಳೆದಿದ್ದು ಊರು. ಸೊ ಹಾಗಾಗಿ ಹೋಗಬೇಕು ಅಂತ ಅನ್ನಿಸ್ತು. ಸಡನ್ನಾಗಿ ನಾನು ನಮ್ಮ ಹಸ್ಬೆಂಡ್ನ ಕೇಳಿದೆ ಹೋಗ್ತೀನಿ ಅಂತ. ಅವರು ಒಬ್ಬಳೇ ಈ ಟೈಮಲ್ಲಿ ಬೇಡ ಅಂತ ಹೇಳಿದ್ರು ಫಸ್ಟು, ಬಟ್ ಆಮೇಲೆ ಅರ್ಥ ಮಾಡಿಕೊಂಡು ಇಲ್ಲ ಓಕೆ ಹೋಗು ಅಂತ ಅಂದರು. ಆಮೇಲೆ ನನ್ನ ತಮ್ಮನ್ನ ಕೇಳಿ ನಾವು ನನ್ನ ಕರ್ಕೊಂಡೋಗಿ ಬಿಡು, ಒಬ್ಬಳೇ ಪಾಪನ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಪಾಪು ಎಕ್ಸೈಟ್ಮೆಂಟ್ ನೋಡಿ.
Not carry the inflammable and explosive materials like kerosene, petrol, firecrackers, gas cylinders, et cetera in the coach.
ಓಡು. ಯೋಯ್, ಹಾ ಹ್ಞೂ ಬಾ. ಹ್ಞೂ
It is a punishable offence. कृपया गाड़ियों में।
ಫುಲ್ ಎಕ್ಸೈಟ್ಮೆಂಟ್ ಆಗಿಬಿಟ್ಟಿದ್ರು ಪಾಪು. ಆ್ಯಂಡ್ ನಮ್ಮ ಟ್ರೈನ್ ಕೂಡ ಬಂತು ಫೈನಲಿ, ಕರೆಕ್ಟಾಗಿ ಟೈಮಿಗೆ ಬಂತು. ಇವಾಗ ಹತ್ತಬೇಕು. ನಮ್ಮದು ಆಲ್ರೆಡಿ ಟಿಕೆಟ್ ಬುಕ್ ಆಗಿತ್ತು, ಸೊ ಹಾಗಾಗಿ ಆ್ಯಂಡ್ ರಶ್ಶು ಕೂಡ ಇತ್ತು ಇವತ್ತು. ನಮ್ಮದು ಬುಕ್ ಆಗಿರೋದ್ರಿಂದ ಆ್ಯಂಡ್ ಎಕ್ಸ್ಟ್ರಾ ಸೀಟ್ ಕೂಡ ಸಿಕ್ತು ಒಂದು ನಮಗೆ. ತ್ರೀ ಸೀಟು ಎರಡು ನಮ್ಮದಿತ್ತು, ಇನ್ನೊಂದು ಎಕ್ಸ್ಟ್ರಾ ಯಾರ್ದೋ ಬೇರೆಯವ್ರದ್ದಿತ್ತು, ಬಟ್ ಯಾರೂ ಬಂದಿಲ್ಲ. ಸೊ ಹಾಗಾಗಿ ಮೂರು ಜನನೂ ಆರಾಮಾಗಿ ಕಂಫರ್ಟಬಲಾಗಿ ಕುತ್ಕೊಂಡು ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಏನೋ ಒಂಥರ ತುಂಬ ಖುಷಿ ಆಗ್ತಾಯಿದೆ. ಆ್ಯಂಡ್ ಅಲ್ಲೊಂದು ಪಾಪುನ ನೋಡಿದ್ವಿ. ಆ ಪಾಪು ಎಷ್ಟು ಕ್ಯೂಟಾಗಿ ಎಷ್ಟು ಜೋರು ಜೋರಾಗಿ ಮಾತಾಡ್ತಾ ಇತ್ತು ಅಂದರೆ ಟೈಮ್ ಪಾಸ್ ಆಗಿದ್ದೇ ಗೊತ್ತಾಗಿಲ್ಲ. ಪಾಪುದು ಹೆಣ್ಮಗು ತುಂಬ ಕ್ಯೂಟಾಗಿತ್ತು. ನನಗಂತೂ ಆ ಮಗುನ ನೋಡ್ತಾ ಇದ್ರೆ ಅಷ್ಟು ಆಸೆ ಆಗ್ತಾಯಿತ್ತು. ಆ್ಯಂಡ್ ನಮ್ಮ ಪಾಪುನೂ ಫುಲ್ ಎಂಜಾಯ್ ಮಾಡ್ತಾಯಿದ್ದ. ಬಿದ್ದೋಗ್ತೀಯಾ? ಅಲ್ಲೋಡಲ್ ಮಾಮ. ಎಲ್ಲಿ ಹೋಗೋ ನಾವು? ಎಲ್ಲಿ? ಅಲ್ಲಿ ಎಲ್ಲಿ ಹೋಗೋದು ನಾವು ಇವಾಗ? ಭದ್ರಾವತಿ. ಭದ್ರಾವತಿಗೆ ಹೋಗ್ತೀಯಾ? ಹ್ಞೂ, ಆಮೇಲೆ ಇವಾಗ ಇಳಿಬೇಕಲ್ಲಮ್ಮ ನಾವು. ಬ್ಯಾಗ್ ಎಲ್ಲ ಎಲ್ಲಿ ನಮ್ದು? ಬ್ಯಾಗ್ ಎಲ್ಲಿ? ಹ್ಞೂ, ಬ್ಯಾಗ್ ತಗೊಂಡು ಹೋಗೋಣ. ಇಳಿಯೋಣ ಇವಾಗ ನಾವು.
ಸೊ ಫೈನಲಿ ನಾವು ಭದ್ರಾವತಿ ರೀಚ್ ಆದ್ವಿ. ಸೆವೆನ್ ಓ ಕ್ಲಾಕ್ ಆಗಿದೆ ಇವಾಗ. ಬೇಗನೆ ಬಂತು ಎಕ್ಸ್ಪ್ರೆಸ್ ಟ್ರೈನು. ಸೊ ಹಾಗಾಗಿ ಇವಾಗ ನಮ್ಮ ದೊಡ್ಡಮ್ಮ ಮನೆಗೆ ಹೋಗಬೇಕು ನಾವು ಇಲ್ಲಿಂದ. ಬೇಡಮ್ಮ, ಅಲ್ಲಿ ಮನೆಗೆ ಹೋಗೋಣ ಬಾ ಫಸ್ಟು. ಸೊ ಬನ್ನಿ ಹೋಗೋಣ. ಇಲ್ಲಿ ನಮ್ಮ ಬೇಬಿ, ನನ್ನ ತಮ್ಮ ಆಲ್ರೆಡಿ ಮುಂದೆ ಹೋಗ್ಬಿಟ್ಟ ಬೇಗ ಬೇಗ. ಫೈನಲಿ ಟ್ರೈನ್ ಇಳಿದು ಇವಾಗ ನಾವು ಹೋಗ್ತಾ ಇದ್ದೀವಿ. ಆ್ಯಂಡ್ ಈ ಬೋರ್ಡ್ ನೋಡಿದಾಗೆಲ್ಲ ಅಷ್ಟು ಖುಷಿ ಆಗುತ್ತೆ, because ನಾನು ಹುಟ್ಟಿ ಬೆಳೆದಿದ್ದು ಊರು. ಅದು ಎಷ್ಟೇ ಸಲ ಬಂದ್ರೂ ನನಗೆ ಆ ಫೀಲ್ ಆಗೇ ಇರುತ್ತೆ, ಹ್ಯಾಪಿನೆಸ್ ಎಲ್ಲ. ಆ್ಯಂಡ್ ಇವಾಗ ನಾವು ಆಟೋ ಹಿಡ್ಕೊಂಡು ನಮ್ಮ ದೊಡ್ಡಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಯಾರಿಗೂ ಹೇಳೇ ಇಲ್ಲ, ಸರ್ಪ್ರೈಸಾಗಿ ಇವಾಗಲೇ ಫೋನ್ ಮಾಡಿ ಹೇಳಿದ್ದು, ಅವ್ರಿಗೂ ಫುಲ್ ಶಾಕು. ಆ್ಯಂಡ್ ನೈಟ್ ಹೋಗಿ ತುಂಬ ಸುಸ್ತಾಗಿತ್ತು, ಮಲ್ಕೊಂಬಿಟ್ವಿ ಊಟ ಎಲ್ಲ ಮಾಡಿ. ಆ್ಯಂಡ್ ಬೆಳಗ್ಗೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ದೊಡ್ಡಮ್ಮ ನನಗೋಸ್ಕರ ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದಾರೆ. ಸೊಪ್ಪು ಎಲ್ಲ ಈರುಳ್ಳಿ ಎಲ್ಲ ಹಾಕಿ ಮಾಡ್ತಾರಲ್ಲ, ತಾಳಿಪೆಟ್ಟು ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ಹಾಗಾಗಿ ಅದನ್ನು ಮಾಡೋಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ನನಗೆ ತುಂಬ ಇಷ್ಟ. ಆ್ಯಂಡ್ ಈ ಟೈಮ್ ಪ್ರೆಗ್ನೆನ್ಸಿ ಬೇರೆ ಅಲ್ಲ, ಫಸ್ಟ್ ಟೈಮ್ ನಾನು ಪ್ರೆಗ್ನೆಂಟ್ ಇರೋ ಟೈಮಲ್ಲಿ ನನ್ನ ಊರಿಗೆ ಬಂದಿರೋದು. ಸೊ ಹಾಗಾಗಿ ದೊಡ್ಡಮ್ಮ ನಾನು ಬಂದಿದ ತಕ್ಷಣ ಫಸ್ಟು ಅವರು ಮಾಡಿಕೊಡ್ತಾ ಇದ್ದಾರೆ. ನಾನಂತೂ ಚೆನ್ನಾಗಿ ತಿಂದೆ. ಆ್ಯಂಡ್ ನಮ್ಮ ನಾನು ಯಾವಾಗ ಬಂದ್ರೂ ಅಕ್ಕಿ ರೊಟ್ಟಿ, ಪ್ಲೇನ್ ಅಕ್ಕಿ ರೊಟ್ಟಿ ಈ ಥರದ್ದೆಲ್ಲ ತುಂಬ ಮಾಡಿಸ್ಕೊಂಡು ತಿಂತೀನಿ. ಆ್ಯಂಡ್ ಈ ಸಲ ನಾನು ಹೇಳೋಕ್ಕಿಂತ ಮುಂಚೆನೇ ಅವರೇ ಮಾಡಿದರು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇನ್ನೊಂದೇನೆಂದರೆ ಅವರು ಒಲೆಯಲ್ಲೇ ಮಾಡ್ತಾರೆ, ಸಕ್ಕತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಇದ್ರ ಜೊತೆಗೆ ಕಾಯಿ ಚಟ್ನಿ ಮಾಡಿದರು, ತುಂಬ ಚೆನ್ನಾಗಿತ್ತು. ನಾ ಬಿಸಿ ಬಿಸಿ ಮಾಡಿ ಕೊಟ್ಟರು ತಿನ್ನು ಅಂತ ಹೇಳ್ಬಿಟ್ಟು. ಸೊ ನಾನು ಫುಲ್ ಎಂಜಾಯ್ ಮಾಡ್ಕೊಂಡು ತಿಂದೆ. ಆ್ಯಂಡ್ ನಮ್ಮ ಪಾಪು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ತಿಂತಾ ಇದ್ದಾರೆ. ಆ್ಯಂಡ್ ನೆಕ್ಸ್ಟು ಸಂಜೆ ಆಗಿತ್ತು. ಇವಾಗ ಭದ್ರಾವತಿಯಲ್ಲಿ ಈ ಥರ ಕಡಲೆಕಾಯಿ ಸೀಸನ್ ಅಂತ ಬರುತ್ತೆ ಗಿಡ, ನನಗೆ ತುಂಬ ಇಷ್ಟ. ಸೊ ನಮ್ಮ ಅಕ್ಕ ಕೇಳಿದ್ದಕ್ಕೆ ತೊಗೊಂಬಂದು ಕೊಟ್ಟಳು ಒಂದು ಕೆ ಜಿ. ನೋಡಿದ ತಕ್ಷಣ ಫುಲ್ ಖುಷಿ ಆಯಿತು. ನಂಬ್ತಿರೋ ಬಿಡ್ತಿರೋ, ಒಂದು ಕೆ ಜಿನ ಒಬ್ಬಳೇ ತಿಂದಾಕಿದ್ದೀನಿ ನಾನು ಕುತ್ಕೊಂಡು. ನನಗೆ ತುಂಬ ಇಷ್ಟ, ಯಾಕಂದರೆ ನಾನು ಭದ್ರಾವತಿಯಲ್ಲಿ ಇರ್ಬೇಕಾದ್ರೆ ಪ್ರತಿ ಸಲಿನೂ ಸೀಸನ್ ಬಂತು ಅಂದರೆ ನಮ್ಮ ಮನೇಲಿ ನಮ್ಮಮ್ಮ ನನಗೋಸ್ಕರನೇ ತೊಗೊಂಬಂದು ತೊಗೊಂಬಂದು ಇಕ್ಕೋರು. ಸೊ ಅಷ್ಟು ಖುಷಿ ಆಗ್ತಾಯಿತ್ತು. ಸೊ ನಮ್ಮ ಪಾಪುಗೂ ತಿನ್ನಿಸ್ದೆ, ಅವನಿಗೂ ಟೇಸ್ಟ್ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು. ಸೊ ಇವಾಗ ಸಂಜೆ ಆಗಿದೆ. ಸುಮ್ಮನೆ ನಮ್ಮ ದೊಡ್ಡಮ್ಮ ಮನೆ ಹತ್ರ ಒಂದು ಪಾರ್ಕ್ ಇದೆ, ಅಲ್ಲಿಗೆ ಸುಮ್ಮನೆ ಮಕ್ಕಳನ್ನ ಕರ್ಕೊಂಡು ಬಂದಿದ್ದೀನಿ ಆಟ ಆಡ್ಸೋಕ್ಕೆ ಅಂತ. ನನಗೂ ಬೇಜಾರಾಗ್ತಾ ಇತ್ತು ಮನೇಲಿದ್ದು ಇದ್ದು. ಸೊ ಹಾಗಾಗಿ ವಾಕಿಂಗ್ ಮಾಡ್ದಂಗೂ ಆಗತ್ತೆ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಇಬ್ಬರು ಆಟ ಆಡ್ತಾ ಇದ್ದಾರೆ. ತರಲೆ ಮಗ ತರಲೆ ಮಗ. ಸೊ ಸ್ವಲ್ಪ ಹೊತ್ತು ಇದ್ಕೊಂಡು ಆಮೇಲೆ ವಾಪಸ್ ಮನೆಗೆ ಹೋಗು. ಬಾ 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 ಬಾ, ಏ ತಿರುಗುಸು. ಹಾ ಹಂಗೆ ಹಂಗ.
ಅಲ್ಲ, ನಾವ್ ತಿಸ್ಬೇಕು ಕಪ್ಪೆ ತರ ಕುತ್ಕೊಂಡ್ಬಿಟ್ಟು.
ಅಲ್ಲಿ ಕೂತು, ನಾನು ಅಲ್ಲಿ ಕೂತು.
ಹಂಗೆ ಹಂಗೆ. ಹಾಂ, ಶೇಕ್ ಶೇಕ್, ಕಾಲು ಕಾಲು. ಆ, ಆ, ಐ. ಶ್ರೀಮಾ ಅಲ್ಲೇ ಕುಚ್ಚಲೆ ಫೋಟೋ ನಾನು ನೀನು.
ತಡಿ ತಡಿ ತಡಿ. ಚಪ್ಲಿ.
ಇಲ್ಲಿ ನೋಡು, ತಿರುಗಿಸು ತಿರುಗಿಸು.
ನಾನು ಹಂಗೆ ಸಿಗ್ತೀನಿ.
ಪಾಪು ಅಂತೂ ತುಂಬ ಎಂಜಾಯ್ ಮಾಡ್ತಾಯಿದ್ರು. ಯಾಕಂದರೆ ಅವರು ನಮ್ಮನೆ ಹತ್ರ ಎಲ್ಲ, ಅಂದರೆ ಬೆಂಗಳೂರಲ್ಲೆಲ್ಲ ಮನೇಲಿರೋದೇ ಕಮ್ಮಿ, ಔಟ್ಸೈಡು ಚೆನ್ನಾಗಿ ಹುಡುಗರ ಜೊತೆ ಆಟಾಡಿ ಆಟಾಡಿ ರೂಢಿ ಆಗಿರುತ್ತೆ. ಬಟ್ ಇಲ್ಲಿ ಬಂದಾಗಲಿಂದ ಮನೇಲೇ ಇದ್ದು ಅವ್ರಿಗೂ ಬೇಜಾರಾಗಿತ್ತು. ಸೊ ಹಾಗಾಗಿ ಪಾರ್ಕಿಗೆ ಕರ್ಕೊಂಡೋಗಿದ್ದೆ. ಆ್ಯಂಡ್ ನನಗೂ ವಾಕ್ ಆದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವನಂತೂ ತುಂಬ ಎಂಜಾಯ್ ಮಾಡ್ತಾಯಿದ್ದ. ಫುಲ್ ಖುಷಿಯಾಗಿ ಆಟ ಆಡ್ಕೊಂಡಿದ್ರು. ಸೊ ಹಾಗೆ ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿಕೊಂಡು ಅವ್ರನ್ನೂ ಆಟ ಆಡಿಸ್ಕೊಂಡು ಇವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀನಿ. ನನಗಂತೂ ತುಂಬ ಖುಷಿಯಾಗಿದ್ದೀನಿ ನಾನು.
ಸೊ ಆಟ ಆಡಿದ್ದೆಲ್ಲ ಆಯಿತು, ಇವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಎಂಜಾಯ್ ಮಾಡಿದ್ವಿ ಸ್ವಲ್ಪ ಹೊತ್ತು ಹೊರಗಡೆ ಬಂದು ಫ್ರೆಶ್ ಅನ್ನಿಸ್ತು. ಸೊ ನೀವು ಕೂಡ ಎಂಜಾಯ್ ಮಾಡಿರ್ತೀರಾ ಅಂತ ಅಂದ್ಕೊತೀನಿ. ಇನ್ನೂ ತುಂಬ ಇದೇ ಥರ ವ್ಲಾಗ್ಸ್ ಬರ್ತಾ ಇರುತ್ತೆ. ಸೊ ಸಪೋರ್ಟ್ ಮಾಡಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.